ನೀವು twenty twenty five I P ಎಲ್ನ mobile ಒಳಗೆ ನೋಡ್ಬೇಕಾ, ಮತ್ತು ಟಿ ವಿ ಒಳಗೂ ನೋಡ್ಬೇಕಾ, ಮತ್ತು ಕಂಪ್ಯೂಟರ್ ಒಳಗೂ ನೋಡ್ಬೇಕಾ? ಸೊ ಬರೀ ಹಂಡ್ರೆಡ್ ರುಪೀಸಿಗೆ. ಸೊ ಅದು ಹೆಂಗೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೀವೇನಾರು ನಮ್ಮ ಒಂದು ಚಾನಲ್ನ ಮೊದಲೇ ಸತಿ ನೋಡ್ತಿದ್ದೆ ಅಂದರೆ ಈಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಗೈಸ್. ನಾನು ಅವಾಗಲೇ ಹೇಳಿದೆ, ಸೊ ಬರೀ ಹಂಡ್ರೆಡ್ ರುಪೀಸಿಗೆ ನೀವು ನೈಂಟಿ ಡೇಸು I P ಎಲ್ನ ನೋಡ್ಬೋದು. ಸೊ ನೈಂಟಿ ಡೇಸ್ ಅಷ್ಟೇ ಇರುತ್ತೆ. ಸೊ I P ಎಲ್ನ ನೋಡ್ಬೋದು ಜಿಯೋ ಹಾಟ್ಸ್ಟಾರ್ ಒಳಗೆ ವಿತ್ ಫ್ರೀ, ಓಕೆನಾ? ಸೊ ಅದು ಹೆಂಗೆ ಅಂತ ಹೇಳ್ತೀನಿ, ಹೆಂಗೆ ಕ್ಲೈಮ್ ಮಾಡ್ಕೊಳೋದು ಅಂತ ಹೇಳ್ತೀನಿ, ಓಕೆನಾ ಗೈಸ್? ಸೊ ಇನ್ನು ನನ್ನ ಒಂದು ಚಾನಲ್ಲು ಫೋರ್ ಸಬ್ಸ್ಕ್ರೈಬರ್ಸ್ ಬೇಕು ಹಂಡ್ರೆಡ್ ಆಗೋಕ್ಕೆ. ಸೊ ಕಂಪ್ಲೀಟ್ ಮಾಡಿ, ಆದಷ್ಟು ಬೇಗ ಕಂಪ್ಲೀಟ್ ಮಾಡ್ಕೊಳ್ಳಿ. ರಜಾ ಬಂತು, ಎಂಟರ್ಟೈನ್ಮೆಂಟ್ ಪಕ್ಕ ಇರುತ್ತೆ. ಸೊ ಎಲ್ಲರಿಗೂ ಹ್ಯಾಪಿ ಅಡ್ವಾನ್ಸ್ ಹೋಲಿ. ನಾಳೆ ಹೋಲಿ ಇದೆ, ಓಕೆನಾ ಗೈಸ್? ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಗೈಸ್. ನಾನು ಹೇಳಿದ್ದೆ ಫ್ರೀಯಾಗಿ ನೋಡಬೇಕು ಅಂತ. ಸೊ ಫ್ರೀಯಾಗಿ ನೋಡ್ಬೇಕಂದ್ರೆ ಜಿಯೋ ಸಿಮ್ ಇರೋರು ಮಾತ್ರ ಇದನ್ನು ಫ್ರೀಯಾಗಿ ನೋಡ್ಬೋದು. ಸೊ ಹಾಟ್ಸ್ಟಾರ್ ಒಳಗೆ ನೋಡ್ಬೋದು ಫ್ರೀಯಾಗಿ. ಸೊ ನೀವು ಹೆಂಗೆ ಕ್ಲೈಮ್ ಮಾಡ್ಕೋಬೇಕು ಅಂದರೆ ಫಸ್ಟು ಜಿಯೋ ಮೈ ಜಿಯೋ ಅಂತ ಇದೆಯಲ್ಲ, ಸೊ ಆ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋಬೇಕು. ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ನನ್ನ ಮೇಲೆ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ, ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕೆಳಗಡೆ ನೀವು ನೋಡ್ತಿರ್ಬೋದು, ಇಲ್ಲಿ ರೀಚಾರ್ಜ್ ಅಂತ ಇದೆಯಲ್ಲ, ಸೊ ಅದನ್ನು ಕ್ಲಿಕ್ ಮಾಡಿ. ಸೊ ಇನ್ನು ಅಕೌಂಟು ಡೀಟೇಲ್ಸ್ ತಗೊಂತಿದ್ದು. ನೀವು ನೋಡ್ತಿರ್ಬೋದು ಇದು ಲೋಡಿಂಗ್ ಆಯಿತು. ಸೊ ಇಲ್ಲಿ ನೀವು ಇಲ್ಲಿ ಮೇಲ್ಗಡೆ ಇದೆಯಲ್ಲ, ಇಲ್ಲಿ ಸ್ಕ್ರೋಲ್ ಮಾಡಿ. ಸ್ವಲ್ಪ ಸ್ಕ್ರೋಲ್ ಆದಮೇಲೆ ಇಲ್ಲಿ ಡಾಟಾ ಪ್ಯಾಕ್ಸ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಇದು ಕ್ಲಿಕ್ ಆದಮೇಲೆ ನೀವು ನೋಡ್ತಿರ್ಬೋದು ಇಲ್ಲಿ hundred rupees free ninety days Hotstar ಅಂತ ಇದೆ. ಸೊ ಓಕೆನಾ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಲೋಡಿಂಗ್ ಆಗ್ತಿದೆ. ಓ ಓಕೆನಾ ಗೈಸ್? ಸೊ ನಾನು ಪ್ಯಾಕ್ ವ್ಯಾಲಿಡಿಟಿ ಬಂದುಬಿಟ್ಟು ninety days. So total data ಬಂದುಬಿಟ್ಟು five G B. So data at high speed means high ಎಷ್ಟು ಸ್ಪೀಡ್ ಬರುತ್ತೆ ಅಂದರೆ ಫೈವ್ ಜಿ ಬಿ ಸ್ಪೀಡ್ ಬರುತ್ತೆ, ಅಷ್ಟು ಹೈ ಸ್ಪೀಡ್ ಇದೆ. ಸೊ ಇದರಿಂದ ನೀವು ಜಿಯೋ ಹಾಟ್ಸ್ಟಾರ್ನ ಸಬ್ಸ್ಕ್ರಿಪ್ಷನು ಮೊಬೈಲು ಟಿ ವಿ ನೋಡ್ಬೋದು ಅಷ್ಟೇ, ಮೊಬೈಲು ಟಿ ವಿ ಅಷ್ಟೇ ನೋಡ್ಬೋದು. So for ninety days mobile T V ಒಳಗೆ ನೋಡ್ಬೋದು ನೀವು, ಓಕೆನಾ? ಅದಾದಮೇಲೆ this pack contains only data benefits. So ಇದು ಡಾಟಾ ಬೆನಿಫಿಟ್ಸ್ ಆಗುತ್ತೆ. ಸೊ ನೀವು ನೋಡ್ರಿ, ನೈಂಟಿ ಡೇಸ್ ಇದನ್ನು I P L ಇದ್ದಾಗ ಅದೇ ತೊಗೊಂಡ್ರೆ ನೀವು ಪೇ ಮಾಡಿಕೊಂಡ್ರೆ ಜಿಯೋ ಹಾಟ್ಸ್ಟಾರು ನೋಡ್ಬೋದು, ಓಕೆನಾ? ಜಿಯೋ ಹಾಟ್ಸ್ಟಾರು I P L ಇರುತ್ತೆ, I P ಎಲ್ಲು ನೋಡ್ಬೋದು. ಐದು G B free, completely free. ಮತ್ತು ಐದು ಜಿ ಬಿ ಐದು ಜಿ ಬಿ ಬರೀ ಡಾಟಾ ಅಂದರೆ ಸ್ಪೀಡು ಐದು ಜಿ ಬಿ, ಓಕೆನಾ ಗೈಸ್? ಸೊ ಇದು ಬರೀ ಹಂಡ್ರೆಡ್ ರುಪೀಸಿಗೆ. ಸೊ ಈ ಆಫರು ಒಳ್ಳೆ ಚೆನ್ನಾಗಿದೆ ಈ ಆಫರು. ಸೊ ನೀವು ಜಿಯೋ ಸ್ಟಾರ್ ಒಳಗೆ ಏನಾದ್ರು ಸಬ್ಸ್ಕ್ರಿಪ್ಷನ್ ತಗೋಬೇಕಂದ್ರೆ ನಾನು ಸ್ಕ್ರೀನ್ ಮೇಲೆ ಹಾಕಿದ್ದೀನಿ, ನೋಡ್ತಿರ್ಬೋದು ನೀವು. ಭಾಳ ಅಂದರೆ ಭಾಳ ರೇಟು, ಒನ್ ಫೋರ್ಟಿ ನೈನು ಆ ಥರ ಭಾಳ ಇದೆ. ಸೊ ಓಕೆನಾ? ಅದ್ರ ಬದಲು ಇದೆ ಹಂಡ್ರೆಡ್ ರುಪೀಸಿಗೆ ಪೇ ಮಾಡಿಕೊಂಡ್ರೆ ನೈಂಟಿ ಡೇಸ್ ಆರಾಮಾಗಿ ನೋಡ್ಬೋದು ನೀವು I P ಎಲ್ನ. ಮೊಬೈಲ್ ಒಳಗೆ ನೋಡ್ಬೋದು, ಟಿ ವಿ ಒಳಗೆ ನೋಡ್ಬೋದು. ಸೊ ಸಾರಿ, ನನ್ನ ಲ್ಯಾಪ್ಟಾಪ್ ಒಳಗೆ ಬರುತ್ತೆ ಅಂದರೆ ಬರಲ್ಲ, ಓಕೆನಾ? ಎರಡು ಡಿವೈಸ್ ಕನೆಕ್ಟ್ ಮಾಡ್ಬೋದು, ಒಂದು ಮೊಬೈಲು, ಇನ್ನೊಂದು ಟಿ ವಿ. ಓಕೆ ಗೈಸ್, ಈ ಒಂದು ವಿಡಿಯೋ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಅನ್ಕೊತೀನಿ, because I P L ಹತ್ರ ಬಂತು. ಸೊ ನೀವು I P L ಒಳಗೆ ಇದನ್ನು ಪೇ ಮಾಡಿಕೊಂಡ್ರೆ ನೀವು ನೋಡ್ಬೋದು. ಸೊ ನೀವು ಯಾವ ಟೀಮು ಕಮೆಂಟ್ ಹಾಕಿ. ಸೊ ನಾನು ಮಾತ್ರ ಆರ್ ಸಿ ಬಿ, ಓಕೆನಾ ಗೈಸ್? ಸೊ ಫಸ್ಟ್ ಮ್ಯಾಚೇ ಆರ್ ಸಿ ಬಿ ಇದೆ. ಸೊ ನೋಡೋಣ ಎಲ್ಲರೂ. ಇಷ್ಟೇ ಇವತ್ತಿನ ವಿಡಿಯೋ ಎಂಡ್ ಮಾಡ್ತೀನಿ. ಸೊ ಒನ್ಸ್ ಅಗೇನ್ ಎಲ್ಲರಿಗೂ ಅಡ್ವಾನ್ಸ್ ಹ್ಯಾಪಿ ಹೋಲಿ. ಇಷ್ಟೇ, ಬಾಯ್.